ಏನ್ ನಿಮ್ಮೊಬ್ಬರಿಗೇನೋ ಬರೋದು? ನಿಮ್ಮೊಬ್ಬರ ಹತ್ರ ಟೀಮ್ ಇರೋದನಾ? ಲೇ, ನಿಮ್ಮೊಬ್ಬರ ಹತ್ರ ಟೀಮ್ ಇರೋದು, ನಮ್ಮ ಹತ್ರ ಟೀಮ್ ಇದೆ. ನಾವೇನೋ ಕೈಗೆ ಬಳೆ ಹಾಕೊಂಡಿಲ್ಲ, ಅಥವಾ ನಾವೇನೋ ಕೈಗೆ ಬಳೆ ಹಾಕೊಂಡು ಏನೋ ಮನೇಲಿ ಕೂತ್ಕೊಂಡಂಥ ವ್ಯಕ್ತಿಗಳಲ್ಲ. ಲೇ, ಇಲ್ಲಿಂದ ಡೆಲ್ಲಿವರೆಗೂ ಹೋರಾಟ ಮಾಡಿದ್ದೀನಿ. ಹೊಟ್ಟೆಗೆ ಗಮನಿಸ್ಕೊಂತ ಇದ್ರ ಹೊಟ್ಟೆ ಗಮನಿಸ್ಕೊಳ್ಳಿ. ಅದು ಅಕ್ರಮ ಮಾಡಬೇಡಿ, ಸಕ್ರಮವಾಗಿರ್ಲಿ. ಇಲ್ಲಿಗಲ್ ಬೇಡ, ಮಾಫಿಯಾಗಳು ನಡೆಸಬೇಡಿ, ಧಮಕಿಗಳು ಹಾಕ್ಬೇಡಿ, ಯೂನಿಫಾರ್ಮ್ ಹಾಕಿ. ಏನ್ ತಪ್ಪ ಕೇಳೋದು ನಾವು? ನೀವು Bike taxi ಅವರನ್ನ ಎಲ್ಲೋ ಬೋರ್ಡಿಲ್ಲ ಅಂತಂದ್ರೆ ಸರ್ಕಾರ ವಿಡ್ರಾ ಮಾಡ್ಬೋದು. ನೀವುಗಳು ಧಮಕಿ ಹಾಕೋದು, ಮೀಟರ್ ಹಾಕ್ದಿರ ಓಡಿಸೋದು, ಯೂನಿಫಾರ್ಮ್ ಹಾಕ್ದಿರ ಓಡಿಸೋದು, ಏನೋ 1 ಕಿಲೋಮೀಟರ್ಗೆ 200 ರೂಪಾಯಿ ಕೇಳೋದು, 300 ರೂಪಾಯಿ ಕೇಳೋದು, ಮೀಟರ್ ಹಾಕ್ದಿರ ಏನೋ ಆವಾಜ್ಗಳು ಹಾಕೋದು, ನೀವೇನು ಮಾಫಿಯಾನೇನಾ? ಮಾಫಿಯಾನ ಬ್ರೇಕ್ ಮಾಡಿಸ್ತೀವಿ, ವಿಡ್ರಾ ಮಾಡಿಸ್ತೀನಿ. ಏಯ್, ಪರ್ಮಿಟ್ ನಾನು ಬೆಂಗಳೂರಿಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಪರ್ಮಿಟ್ ಬಿಟ್ಟು ವಿಡ್ರಾ ಮಾಡಿಸಿಲ್ಲ ಅಂತಂದ್ರೆ ನನ್ನ ಹೆಸರು Advocate Jagadish ಅಲ್ಲ. ನಿಮ್ಮ ದುರಾಂಕಾರದ ವಿಡಿಯೋಗಳನ್ನ ನೋಡಿದ್ದೀನಿ. ಪರ್ಮಿಟ್ ನಾನು ಮೊನ್ನೆ ಇವನು ಯಾರು ರಘುನು ಮಾತಾಡಿದ್ರು, ಆ ಪೀಸ್ ಆಟೋ ಅಧ್ಯಕ್ಷರು, ಸರ್ ಏನೋ ಏನೋ ತಪ್ಪಾಗ್ಬಿಡುತ್ತೆ ನಮ್ಮ ಹುಡುಗರು ಮಾಡ್ತಾವ್ರೆ ಅಂತ. ನಾನು ಹಾಳ ಹೋಗ್ಲಿ ಅಂತ ನಾನು ಸುಮ್ಮನೆ ಆದೆ. ಪೀಸ್ ಆಟೋ ಅಧ್ಯಕ್ಷ ರಘು ನನ್ನ ಹತ್ರ ಮಾತಾಡಿದ್ದಾರೆ, ಕೇಳಿ ನೋಡಿ. ನಾನು ಅವ್ರ ಹತ್ರ ನೀಟಾಗೆ ಮಾತಾಡಿದೆ. ಆಯ್ತು ಸರ್, ಏನೋ ಆಗಿದೆ ಗೊತ್ತಾಗ್ದಿರ ಒಂದೊಂದು ಕೂತ್ಕೊಂಡು ಮಾತಾಡ್ತೀವಿ ಅಂತ ಮಾತಾಡಿ, ನನಗೇನು ಸಮಸ್ಯೆ ಅಲ್ಲವ. ಸಿ, ನಮಗೆ ನಾವು ಆಟೋ ವಿರೋಧಿನೂ ಅಲ್ಲ. ನಾನು ಅದನ್ನು ಹೇಳಿದೆ ರಘುಗೆ, ಇಲ್ಲಿ ದುರಾಂಕಾರ ಮಾತುಗಳು, ದುರಾಂಕಾರದ ವಿಡಿಯೋಗಳ, ನಿಮ್ ದುರಾಂಕಾರನ ಮಟ್ಟ ಹಾಕಕ್ಕೆ ಕಾನೂನಿದೆ, ನಿಮ್ ದುರಾಂಕಾರನ ಮಟ್ಟ ಹಾಕಕ್ಕೆ ಪೊಲೀಸ್ ಇದೆ, ನಿಮ್ಮ ದುರಾಂಕಾರನ ಮಟ್ಟ ಹಾಕಕ್ಕೆ ದೇಶದಲ್ಲಿ ಸಂವಿಧಾನ ಇನ್ನ ಬಾಕಿ ಉಳಿದಿದೆ. ಅಲ್ಲ ಅಲ್ಲಿ ತಪ್ಪು ಮಾಡಿದ್ರೆ ಪೊಲೀಸವ್ರನ್ನೇ ಜೈಲಿಗೆ ಕಳಿಸಿದ್ದೀನಿ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹಗರಣದಲ್ಲಿ 48 ಜನ ಪೊಲೀಸರು ಇನ್ಕ್ಲೂಡಿಂಗ್ ADGP ಜೈಲಲ್ಲಿದ್ದ 1.75 ವರ್ಷ. ಒಬ್ಬ IPS officer ಬೊಗಳೆ ಬಿಟ್ಕೊಂಡು ಓಡಾಡ್ತಾ ಇದ್ದ, ರವಿ ಡಿ ಚೆನ್ನಣ್ಣ ಅವರು. ಅವನನ್ನ ಆ ಮೈಕನ್ನ ಬಿಡಿಸಿದ್ದೆ ನಾನು. ಹೆಣ್ಮಕ್ಳನ್ನ ಕರೆದು ಸೆಕ್ಸ್ ಮಾಡೋ ಲೆವೆಲ್ಗೆ ಏನೋ ರಮೇಶ್ ಜಾರಕಿಹೊಳಿ ಹೊಟ್ಟೋಗ್ಬಿಟ್ಟಿದ್ದ, ಒಬ್ಬ ಸಿಟ್ಟಿಂಗ್ ಮಿನಿಸ್ಟ್ರು. ಬೆಂಗಳೂರಿನ ಖಾಲಿ ಮಾಡ್ಕೊಂಡು ಬೆಳಗಾಂಗೆ ಹೋಗೋವರೆಗೂ ಬಿಟ್ಟಿಲ್ಲ ಹೋರಾಟ ಮಾಡ್ಕೊಂಡು. ಲೇ, ನಾನು ಈ ವಯಸ್ಸಿಗೆ ಎಲ್ಲ ನೋಡಿದ್ದೀನಿ, ಜೈಲು ನೋಡಿದ್ದೀನಿ, ಗಲಾಟೆಗಳು ನೋಡಿದ್ದೀನಿ, ರೌಡಿಗಳು ನೋಡಿದ್ದೀನಿ, ಪುಡಾರಿಗಳನ್ನ ನೋಡಿದ್ದೀನಿ, ನಾನು ನಮ್ಮವರೇ ನಮ್ಮ ಮೈ ಮೇಲೆ ಬಿದ್ದಿದ್ದನ್ನ ನೋಡಿದ್ದೀನಿ. ಇದೆಲ್ಲ ನೋಡೋದ್ರಲ್ಲಿ ಇನ್ನೇನೋ ನೋಡ್ಬೇಕಾಗಿದೆ, ಇನ್ನೇನು ನೋಡ್ಬೇಕಾಗಿದೆ? ನಾನು ಇನ್ನೇನು ನೋಡೋ ಅವಶ್ಯಕತೆ ಇಲ್ಲ. ಓಕೆ, ಎಲ್ಲ ನೋಡಿದ್ದೀನಿ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮಪ್ಪಂದೆಲ್ಲ ಬೆಂಗಳೂರು ಕೆಂಪೇಗೌಡ, ಅರ್ಥ ಆಯ್ತಾ? ಕೆಂಪೇಗೌಡನ ಬೆಂಗಳೂರು. ಯಾವ್ದ್ಯಾವ್ದೋ ಜಿಲ್ಲೆಯಿಂದ ಬಂದು ಲೈಸೆನ್ಸ್ ತಗೊಂಡು ಆಟ ಓಡಿಸ್ತಾ ಇದ್ದೀರಾ, ಅದೇ ಲೆವೆಲಲ್ಲಿರ್ರಿ. ಲೆವೆಲನ್ನು ಕ್ರಾಸ್ ಮಾಡಿದ್ರೆ ಬೆಂಗಳೂರು ಸಿಟಿನಲ್ಲಿ ಪೊಲೀಸ್ ಕಮಿಷನರ್ಗೆ 2.5 ಲಕ್ಷ ಸಂಬಳ ಕುಣ್ಸಿದ್ದೀವಿ ಇಲ್ಲಿ ಇನ್ಫೆಂಟ್ರಿ ರೋಡಲ್ಲಿ. ನಾನು ಕ್ರಮ ಅಲ್ಲಿ ಜರುಗಿಸ್ತೀನಿ, ಅದು ನಿಮ್ಮ ಮೇಲೆ ಆಗತ್ತೆ. ನೀವು ವಿಡಿಯೋ ಮಾಡಿದ್ರೆ ಜನ ನೋಡಿ, ಏನೋ ಯಾರೋ ಒಂದು ಜನ ನೋಡಿ ಮಲ್ಕೊಂಬೋದು. ನಾನು ವಿಡಿಯೋ ಮಾಡಿ ನಾನು ಲೆಟ್ರ್ ಕೊಟ್ಟರೆ ಅದರ ಕೆಪಾಸಿಟಿನೇ ಬೇರೆ ಇದೆ. ನಿಮ್ಮ ಲೆಟ್ರಿಗೂ ಅಥವಾ ನಿಮ್ಮ ಮಾತಿಗೂ ನನ್ನ ಬರವಣಿಗೆಗೂ ಬೇಜಾನ್ ವ್ಯತ್ಯಾಸ ಇದೆ. ಮೊನ್ನೆ RCBನಲ್ಲಿ 5 ಜನ ಏನೋ ಪೊಲೀಸ್ ಅಧಿಕಾರಿಗಳು, ಯಾರೋ ಕಂಪ್ಲೇನೆಂಟು, ನಾನೇ ಕಂಪ್ಲೇನೆಂಟು, ದಮ್ಮು ತಕ್ಕದಿದ್ಯಾ ಕಂಪ್ಲೇಂಟ್ ಕೊಟ್ಟಕ್ಕೆ ಪೊಲೀಸ್ ಕಮಿಷನರ್ ಮೇಲೆ, ಹೋಮ್ ಮಿನಿಸ್ಟರ್ ಮೇಲೆ ನಾನು ಕೊಟ್ಟಿದ್ದೀನಿ. ನಾನು ಕೊಟ್ಟಿರೋದು.
ಏನೋ ಹಾಳ ಹೋಗ್ಲಿ, ಏನೋ ತಪ್ಪಾಗಿರ್ಬೋದು ಅಂತ ನಾವು ಅನ್ಕೊಂಡು ಸುಮ್ಮನೆ ಇದ್ರೆ ನೀವು ಧಮಕಿಗಳು, ಟ್ರೋಲಿಂಗ್ಗಳು, ಒಡೆಯೋದು ಬಡಿಯೋದು, ಲೇ ಯಾವುದೋ ಜಿಲ್ಲೆಯಿಂದ ಬಂದು ಅನ್ನ ಉಣ್ಸ್ಕೊಂಡ್ರು ನಿಮ್ಮಂಥವ್ರಿಗೆ ಇಷ್ಟು ದಮ್ಮು ತಾಕತ್ತಿದ್ರೆ 500 ವರ್ಷಗಳ ಇತಿಹಾಸ ಇದೆ ಕೆಂಪೇಗೌಡರ ಫ್ಯಾಮಿಲಿ. ನಿಮಗೆ ದಮ್ಮು ತಾಕತ್ತಿದ್ರೆ ಮುಟ್ ನೋಡ್ರಿ. ಆಮೇಲೆ ಬೆಂಗಳೂರಲ್ಲಿ ಮಾಫಿಯಾ ಆಟೋಗಳಿರ್ತವ ಅಥವಾ ಸಾರ್ವಜನಿಕರ ಈ ಸಂವಿಧಾನಿಕ ಸಾರ್ವಜನಿಕರ ಧ್ವನಿ ಇರ್ತದ? ಎರಡು ನಾನೇ ತೋರಿಸ್ತೀನಿ, ಸಮಯ ನಿರ್ಧಾರ ಮಾಡಲಿ. ಅಲ್ಲ ಅಲ್ಲಿ ನೀವು ಒಡೆಯ ಏನೋ ಆಟ ಆಟ ಏನೋ ಆಟೋಗಳವ್ರ ಕೈಲಿ ಒದೆ ತಿಂತೀಯಲ್ಲೇ ಅಂತ ಚಿಲ್ಲರೆ ಪುಳ್ಚಾರಂತೂ ನಾನಲ್ಲ. ಎಚ್ಚರ ಇರಲಿ. ರಾಜಕೀಯಕ್ಕೆ ಬರಬೇಕು ಅಂತ ನನ್ನ ನಾಲ್ಗೆ ಮತ್ತೆ ಭಾಷೆ ನಿಮಗಿಂತ ಲೇ CT ರವಿಗೆ ಎಕ್ಕಡ ತೋರಿಸಿರೋ ನಾನು, CT ರವಿಗೆ ಎಕ್ಕಡ ತೋರಿಸಿರೋನು, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಏನೋ ಕೆಟ್ಟ ಪದ ಬಳಸಿದಾಗ ಲೈವಲ್ಲಿ ಎಕ್ಕಡ ತೋರಿಸಿರೋ ನಾನು. ಎಚ್ಚರ ಇರಲಿ. ವಿರೋಧ ಪಕ್ಷಗಳು ನನ್ನ ಹೆಸರನ್ನ ಕೇಳಿದ್ರೆ ಸವಾಸ ಬೇಡ ಅಂತಾರೆ. ಭ್ರಷ್ಟರು ನನ್ನ ಹೆಸರು ಕೇಳಿದ್ರೆ ನಿದ್ದೆ ಮಾಡಲ್ಲ ಹೆಂಡತಿ ಪಕ್ಕದಲ್ಲಿ. ನೀವುಗಳು ಟ್ರೋಲಿಂಗ್, ಅದು ಕೆಟ್ಟ ಭಾಷೆಯನ್ನು ಬಳಸ್ಕೊಂಡು. ಯಾವ ಕನ್ನಡನ ನೀವು? ಯಾವ ಕನ್ನಡ ನೀವು? ಒಂದು ಕನ್ನಡಕ್ಕೆ ಮರ್ಯಾದೆ ಇಲ್ಲ, ಆ ಬಾಯಲ್ಲಿ ಬರುವಂತ ಕನ್ನಡ ಪದಗಳಿಗೆ ನಿಮಗೆ ಯೋಗ್ಯತೆ ಇಲ್ಲ. ಆಮೇಲೆ ಆ ಆಟೋ ಓಡಿಸಿ ನಿಯತ್ತಾಗಿ ನಿಮ್ಗೆ ಅನ್ನ ಸಿಗ್ತಾ ಐತೆ. ಆ ಆಟೋ ಒಂದು ಆಟೋದಲ್ಲಿ ಕೂತ್ಕೊಂಡಂತ ಗ್ರಾಹಕರಿಗೆ ಮರ್ಯಾದೆ ಕೊಡಲ್ಲ ನೀವು. ಅವ್ರ ಹತ್ರ ವಸೂಲಿಗಳಿದ್ದೀರಾ ನೀವು. ಮೀಸೆ ಬಿಟ್ಕೊಂಡು, ಬಾಯಿ ತೊಳಿದಿರಾ, ಜರ್ದಾ ಹಾಕೊಂಡು, ಎಲ್ಲಂದ್ರೆ ಅಲ್ಲಿ ಆಟೋಗಳನ್ನ ನಿಲ್ಸ್ಕೊಂಡು. ಏನ್ ಬೆಂಗಳೂರು ಸಿಟಿ ಜಾಯಿಂಟ್ ಕಮಿಷನರ್ ಅನುಚೇತ್ ಅವರೇ, ಈ ಆಟೋಗಳ ಮೇಲೆ ರೆಗ್ಯುಲೇಷನ್ಸ್ ಆಗಬೇಕು. We want a regulation on autos. RTO commissioner, ಈ ಆಟೋಗಳ ಮೇಲೆ ರೆಗ್ಯುಲೇಷನ್ಸ್ ಆಗಬೇಕು. ಇಲ್ಲ ಅಂತಂದ್ರೆ ಕಾನೂನು ರೀತಿ ನಿಮ್ಮ ಮೇಲೆ ಕ್ರಮ ಆಗುತ್ತೆ. ಆಮೇಲೆ ಈ ಆಟೋಗಳವರು ಮಾಫಿಯಾಗಳಲ್ಲ. ಅಲ್ಲ, Bengaluru city police commissioner social media team ಇದೆಯಲ್ಲ ನಿಮ್ಮ ಹತ್ರ ಸೋಷಿಯಲ್ ಮೀಡಿಯಾ ಟೀಮ್ ಇದೆಯಲ್ಲ, ಮತ್ತೆ ಈ ಆಟೋಗಳವರು ಧಮಕಿ ಆಗ್ತಾ ಇದಾರಲ್ಲ, ನಾನೇ ಬಂದು ಕಂಪ್ಲೇಂಟ್ ಕೊಡಬೇಕಾ ಅಥವಾ ನೀವೇ ಸ್ವಯಂ ಘೋಷಿತವಾಗಿ ಅವರನ್ನ ರೆಗ್ಯುಲೇಟ್ ಮಾಡ್ತೀರಾ? ಇಲ್ಲ ನಿಮ್ಮ ಮೇಲೆ ಕ್ರಮ ಜರುಗಿಸೋಕ್ಕೆ ನಾನೇನಾದರೂ ಬೇರೆ ಕ್ರಮ ಮಾಡಬೇಕಾ? ಯೋಚನೆ ಮಾಡಿ. ಓಕೆ, ಈ ಮಾಫಿಯಾಗಳು ಹುಚ್ಚುಚ್ಚುವಾಗಿ ಯಾಕೆ ಬೆಂಗಳೂರಲ್ಲಿ ಸೋಷಿಯಲ್ ಮೀಡಿಯಾ ಟೀಮ್ ಇಲ್ವಾ ಪೊಲೀಸವ್ರದ್ದು? ಇವರುಗಳು ಹುಚ್ಚುಚ್ಚುವಾಗಿ ಏನೋ ಧಮಕಿ ಹಾಕೋದು, ಹೊಡಿಯೋದು ಬಡಿಯೋದು ಅಂತೇಳಿ ವಿಡಿಯೋ ಮಾಡಾಕರ್ರೆ ಸುಮೋಟೋ ಕೇಸನ್ನ ಪೊಲೀಸರು ಯಾಕೆ ಯಾರು ಇವ್ರಿಗೆ ಬಂದು ಗಲಾಟೆ ಮಾಡಿ ಆಮೇಲೆ ಮಜಾ ತಗೊಳಕ? ಆಮೇಲೆ ನಾನು ನಿಮ್ಮನ್ನು ಬಿಡ್ತೀನ ಪೊಲೀಸವ್ರನ್ನ? ದಯಾನಂದ್ ಹೆಂಗೆ ಸಸ್ಪೆಂಡ್ ಆಗಿ ಮನೆಗೆ ಹೋದ್ನೋ ಅದೇ ರೀತಿ ನೀವುಗಳು ಕೂಡ ಆಗ್ಬಾರ್ದು ಅಂತಂದ್ರೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಫಿಯಾಗಳ ತರ ವಿಡಿಯೋಗಳು ಮಾಡಾಕ್ತಾರೋ ಅಂತ ಈ ಆಟೋ ಡ್ರೈವರ್ಗಳ ಮೇಲೆ ಬೆಂಗಳೂರು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ ಕ್ರಮ ಜರುಗಿಸಬೇಕು. ಇಲ್ಲ ಅಂದ್ರೆ I will hold you accountable. ನಾನೇನ್ DK Shivakumar ಅಲ್ಲ, ಡೆಪ್ಯೂಟಿ CM ಅಲ್ಲ, ಅಥವಾ ಸಿದ್ದರಾಮಯ್ಯನೂ ಅಲ್ಲ, ಅಥವಾ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅಲ್ಲ. ಈ ದೇಶದ ಸಂವಿಧಾನದ ಕೆಳಗಡೆ ಇರುವಂತ ನಾಗರಿಕ. I a tax payer, I an advocate. And ಇವರು ಬೆಂಗಳೂರಲ್ಲಿರುವಂತ ಒಬ್ಬ ಅಡ್ವೊಕೇಟ್ಗೆ ಇವ್ರುಗಳು ವಿಡಿಯೋ ಮಾಡಿ ಧಮಕಿ ಹಾಕ್ತಾರೆ ಅಂತ ನಿಮ್ ಸೋಷಿಯಲ್ ಮೀಡಿಯಾ ಟೀಮ್ ಏನ್ ಮಾಡ್ತಾ ಇದೆ? Social media observation police team ಏನ್ ಮಾಡ್ತಾ ಇದೆ? ಯಾಕೆ ಇವ್ರ ಮೇಲೆ ಕೇಸ್ ಆಗ್ತಾ ಇಲ್ಲ?
ಕೇಸ್ ಹಾಕಬೇಕು, ಇವ್ರುಗಳಿಗೆ ಆ ಕಾನೂನು ರುಚಿ ತೋರಿಸ್ಬೇಕು. ಆಮೇಲೆ ನಾವು ಕೇಳ್ತಾ ಇರೋದು ಲೂಟಿ ಮಾಡಬೇಡಿ ಅಂತ. ಆಟೋಗಳನ್ನ ಲೂಟಿ ಮಾಡಬೇಡಿ, ಯೂನಿಫಾರ್ಮ್ ಹಾಕಿ ಎಲ್ಲಂದಲ್ಲಿ ನಿಲ್ಲಿಸಬೇಡಿ, ಟ್ರಾಫಿಕ್ ಕಂಜೆಷನ್ ಆಗುತ್ತೆ, ಟ್ರಾಫಿಕ್ ಕಂಜೆಷನ್ಗೆ ನೀವು ಕಾರಣಕರ್ತರಾಗ್ಬೇಡ್ರಿ. ಆಮೇಲೆ ಹೆಲಿಕಾಪ್ಟರ್ ಹೋಗಿರೋನು ಹೆಲಿಕಾಪ್ಟರ್ ಹೋಗ್ಲಿ, ಬೈಕಲ್ಲಿರೋನು ಬೈಕಲ್ಲಿ ಹೋಗ್ಲಿ, ಕಾರಲ್ಲಿರೋನು ಕಾರಲ್ಲಿ ಹೋಗ್ಲಿ, ಆಟೋಲ್ಲಿ ಯೋಗ್ಯತಿರೋನು ಆಟೋಲ್ಲಿ ಹೋಗ್ಲಿ, ಬೈಕಲ್ಲಿ ಯೋಗ್ಯತಿರೋನು ಬೈಕಲ್ಲಿ ಹೋಗ್ಲಿ, ಏನಕ್ಕೂ ಯೋಗ್ಯತೆ ಇಲ್ದು ನಡ್ಕೊಂಡಾದ್ರೂ ಹೋಗ್ಲಿ ದೇಶದಲ್ಲಿ. ಅದಕ್ಕಾದ್ರೂ ಸ್ವತಂತ್ರ ಇರಬೇಕಲ್ವಾ? Choice is ours. ನಮಗೆ ಚಾಯ್ಸ್ ಬಿಡಿ. ನಾವು ನಾಗರಿಕರು ಯಾವ ಯಾವ ವಾಹನದಲ್ಲಿ ಹೋಗ್ಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ. ಅಕಸ್ಮಾತ್ ವೈಟ್ ಬೋರ್ಡ್ ಎಲ್ಲ ಓಡಿಸ್ತಾ ಇದ್ರೆ, ಇವತ್ತು ಫುಡ್ ಡೆಲಿವರಿ ಬಾಯ್ಸ್ ಎಲ್ಲ ವೈಟ್ ಬೋರ್ಡ್ ಗಾಡಿನಲ್ಲೇ ಆಯ್ತು. ಟ್ರಾಫಿಕ್ ಜಾಯಿಂಟ್ ಕಮಿಷನರ್ ಅವರೇ, ಸರ್ಕಾರಕ್ಕೆ ನಾನು ಕೇಳೋದೇನು ಅಂತಂದ್ರೆ, ಈ ಫುಡ್ ಡೆಲಿವರಿ ಮಾಡೋರೆಲ್ಲ ಯಾರು? ಎಲ್ಲ ಕಮರ್ಷಿಯಲ್ ಬಿಸ್ನೆಸ್, ಎಲ್ಲ ಕಂಪನಿಗಳಿಗೆ ಫುಡ್ ಡೆಲಿವರಿ ಕೊಡ್ತಾರೆ. ಎಲ್ಲರೂ ವೈಟ್ ಬೋರ್ಡ್ ಎಲ್ಲ ಓಡಿಸ್ತಾ ಇದ್ದೀರಾ. ಮತ್ತೆ ಈಗ ಬೈಕ್ ಟ್ಯಾಕ್ಸಿನ ಸ್ಟಾಪ್ ಮಾಡಿ, ಒಂದು Bike taxi ಅನಧಿಕೃತ. ಮತ್ತೆ ಈ ಫುಡ್ ಡೆಲಿವರಿ ಬಾಯ್ಸ್ ಇವ್ರ ಹತ್ರ ಎಲ್ಲಿ ಎಲ್ಲೋ ಬೋರ್ಡ್ ಇದೆ? ಯಾಕೆ ಬೈಕ್ ಎಲ್ಲೋ ಬೋರ್ಡನ್ನ ಯಾಕೆ ಸರ್ಕಾರ ಯಾಕೆ ಓಪನ್ ಮಾಡಬಾರ್ದು? ಏನು ಈ ಆಟೋಗಳು ಕಂಡ್ರೆ ಅಷ್ಟೊಂದು ಭಯನಾ? ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಅವ್ರಿಗೆ ಈ ಆಟೋಗಳು ಕಂಡ್ರೆ ನಿಮ್ಗೆ ಅಷ್ಟೊಂದು ಭಯನಾ? ಆಮೇಲೆ ಈ ಆಟೋಗಳು ಕಂಡ್ರೆ ಏನೋ ಹೋಮ್ ಮಿನಿಸ್ಟರ್ ನಿಮ್ಗೆ ಅಷ್ಟೊಂದು ಭಯನಾ? ಸಿದ್ದರಾಮಯ್ಯ ನಿಮ್ಗೆ ಅಷ್ಟೊಂದು ಭಯನಾ? ಯಾಕೆ Bike taxi ಗೋವಾದಲ್ಲಿ ಇದೆಯಲ್ಲ, why can't you open? Bike taxi ಬೇಕು. ಯೆಲ್ಲೋ ಬೋರ್ಡ್ ಟೂ ವೀಲರ್ಸ್ ನಮಗೆ ಬೇಕಾಗಿದೆ, ಅದರ ಅವಶ್ಯಕತೆ ಇದೆ. ಯಾಕಂದ್ರೆ ಬೆಂಗಳೂರು ಆ ಮಟ್ಟಕ್ಕೆ ಬೆಳೆದು ನಿಂತಿದೆ, ಟ್ರಾಫಿಕಲ್ಲಿ ಹೋಗೋಕ್ಕಾಗಲ್ಲ. ನಮಗೆ Bike taxi ಬೇಕು. ಯೆಲ್ಲೋ ಬೋರ್ಡನ್ನು ಸರ್ಕಾರ ಓಪನ್ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಅದಕ್ಕೂ ಕೂಡ ನಾವು ಕೂಡ ಧರಣಿ ಕೂತ್ಕೊಬೇಕಾಗತ್ತೆ. Thank you.